ಹಾ, ಏನೈತಮ್ಮ ಅಲ್ಲಿ? ಟೈಗರ್ ಸ್ನೇಕ್ ಎಲ್ಲ ಇದೆಯಾ? ತೋರಿಸ್ತೀಯಾ ನಮ್ಗೆ? Okay, let's go.
Agamya, Agamya, hi.
Pune
ಹಾ, ಏನೈತಮ್ಮ ಅಲ್ಲಿ?
tiger snake.
Tiger snake ಎಲ್ಲ ಇದೆಯಾ? ತೋರಿಸ್ತೀಯಾ ನಮಗೆ? Okay, let's go.
ನೋಡಿ ಮತ್ತೆ ಕೂತೀರಿ.
ಹ್ಮ್.
ಬಂದರ್ ಚಲೋ ಬಂದರ್.
ಹಾಯ್.
ಎಸ್ ಗೈಸ್, ನಾನು ಅಗಮ್ಯಾಗ ಝೂ ಕರ್ಕೊಂಡು ಹೋಗ್ಬೇಕಂತ ಬಂದ್ವಿ. ಸೊ ಇಲ್ಲಿ ಭಾಳ ವೆರೈಟಿ ಆಫ್ ಅನಿಮಲ್ಸ್ ಇರ್ತಾವೆ ಅಂದ್ಕೊಂಡಿದ್ವಿ, ಬಟ್ ಇರಲಿಲ್ಲ. ಇನ್ನೂ ಡೆವಲಪ್ ಆಗಾಕತ್ತೈತಿ. ಬಟ್ ಸಣ್ಣ ಹುಡುಗರಿಗೆ ಇಷ್ಟ ಆಗ್ತೈತಿ. ಆಮೇಲೆ ನೋಡ್ಬೋದು ಇಲ್ಲಿ ಎನಕೊಂಡ ಅಂತಿರೋ ಏನು ಹೆಬ್ಬಾವು ಅಂತಿರೋ ಗೊತ್ತಿಲ್ಲ ಇದಕ್ಕೆ. ಸೊ ನೋಡಿದ್ರೆ ಯಪ್ಪ ಮನುಷ್ಯರನ್ನ ನುಂಗಿ ಆರಾಮ್ ಕೂಡ್ತಿತ್ತು ಅನ್ಸಾತಿತ್ತು, ಹಂಗಿತ್ತು. ಕ್ಯಾಮ್ರಾದಾಗಿನ್ಕಿಂತ ರಿಯಲ್ ನೋಡಕ್ಕೆ ಭಾರಿ ಡೇಂಜರ್ ಅನ್ಸಕತ್ತಿತ್ತು. ಅದಾದಮೇಲೆ ಮುಂದೆ ನೋಡ್ಬೋದು, ಇದು ಎಲಿಗೇಟರ್ ಆರ್ ಕ್ರೊಕೊಡೈಲ್ ಅಂತ ನೀವು ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಇದು ನನಗಂತೂ ರಿಯಲ್ ಅಂತ ಇನ್ನೂವರೆಗೂ ಕನ್ಫ್ಯೂಷನ್ ಇತ್ತು. ಬಟ್ ನಮ್ಮ ಮನ್ಯಾಗ ಎಲ್ಲರೂ ಹೇಳಿದ್ದು ರಿಯಲ್ ಅಂತ. ಸೊ ನೋಡಬಹುದು, ಒಂದು ಸ್ವಲ್ಪ ಮೂಮೆಂಟ್ ಇರಲಿಲ್ಲ, ಸ್ವಲ್ಪ ಕಣ್ಣು ಮುಚ್ಚಕತ್ತಿರಲಿಲ್ಲ. ಯಪ್ಪ ನೋಡಿದ್ರೆ ರಿಯಲ್ ಅನ್ಸಾತಿತ್ತು, ಹಂಗಿತ್ತು. ಅದಾದಮೇಲೆ ಸ್ವಲ್ಪ ಫೋಟೋಸ್ ವಿಡಿಯೋಸ್ ಎಲ್ಲ ಆಯಿತು.
ಹಾ, ಏನ್
ಜೋರ್ಗೆ
ನಾವು ಇವತ್ತ ಟೈಗರ್
ಎಲ್ಲಾರು ಇಲ್ಲಿ ಅಳಿಗೆಲ್ಲ.
ಬರ್ರಿ.
ಬರ್ರಿ.
ಹೇಳಾರೆ.
ಹೇ, ಆಕಿ ಭಾಲು ಅಲ್ಲಕ ಆಗಾಮೆ ಭಾಲು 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 ಭಾಲು. ನಿಮ್ಮ ಜಿಂಕೆ ತೋರಿಸ್ತೀನಿ.
ಓಕೆ, ಈ ಕಡೆ ಬಾ.
ಜಿಂಕೆ ಅಂದ್ರೆ ಏನಮ್ಮ?
ಜಿಂಕೆ ಅಂದ್ರೆ ಜಿಂಕೆ.
ಅದು ಬೆಂಗಾಲ್ ಕತ್ಲೆ ಹೇಳ್ತಿತ್ತು.
ಹ್ಮ್, ಬಾ.
ಓ.
ಫ್ರೆಂಡ್ಸ್, ಟೈಗರ್ ತೋರಿಸ್ತೀನಿ.
ಹ್ಞೂ, ಚಲೋ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಹಾಂ, ಅಲ್ಲಿ ಎಲ್ಲದಾರ ಅವರು?
ಹೇಳಿ.
ಡ್ಯಾಡಿ ಅಲ್ಲಿ.
ಬಾ ನೀ ಹಿಂಗ್ ಮಾಡತ್ತಿ.
ನೀ ಕರಿ ಅದಕ್ಕೆ. ಹೋಯ್ತದ. ನನ್ ಬಲ್ಲಿ ಬರ್ತದ.
ಏನದು? What is that?
What is that?
Mistake ನೋಡ್ಲಾಗ್ತಿದೆ.
ಹಾ, hi hi. Finally we saw the tiger. See.
Friends, ಈ ಥರ ಆ್ಯನಿಮಲ್ಸ್ ನಾವು ಝೂದಾಗ ಕಟ್ಟಾಕ್ತೀವಿ ಅಥವಾ ಒಂದು ಸೈಡ್ ಬೇಜಾರು ಆಗ್ತೈತಿ, ಬಟ್ ಹೊರಗಡೆ ಇದ್ರೂ ಸೇಫ್ ಇರಲ್ಲ ಅಂತಲೂ ಅನಿಸ್ತೈತಿ. ನೋಡ್ರಿ ಎಷ್ಟು ಮಸ್ತ್ ಇತ್ತು. ಅಲ್ಲಂತೂ ನಾವು ನಿಂತು ನೋಡಾಕತ್ತಿದ್ವಿ. ರಿಯಲ್ ನೋಡಿದ್ರಂತೂ ಇಷ್ಟು ಖುಷಿ ಆಗ್ತೈತಿ. ಅದು ದೇವ್ರ ಸೃಷ್ಟಿ ಏನಪ್ಪ ಅನ್ನಿಸ್ಬಿಡ್ತೈತಿ. ಸೊ ಎಲ್ಲರೂ ನೋಡಾಕತ್ತಿದ್ವಿ. ಸೊ ಇದಾಗಿತ್ತು ವೈಟ್ ಟೈಗರ್. ಆಮೇಲೆ ನೆಕ್ಸ್ಟ್ ಇನ್ನೊಂದು ಟೈಗರು ಐತಿ, ಅದ್ರ ನಿಮ್ಗೆ ತೋರಿಸ್ತೀನಂತ ಮುಂದೆ ನಡ್ರಿ.
Agamya, white tiger ಬತ್ತು.
White tiger, white tiger. Chimpanzee ಎಲ್ಲೈತಿ? ಹಸಿ ಆಗೋದೈತೇನು? ಕಾಣತೈತಿ.
ಎಸ್ ಗೈಸ್, ಇದೊಂಥರ ಟೈಗರ್ ಐತಿ. ಸೊ ಕಾಮನ್ ಆಗಿ ಈ ಥರ ಟೈಗರ್ ನೋಡಿರ್ತೀರಿ. ಸೊ ಪಾಪ ಆ ಕಡೆ ಈ ಕಡೆ ಇದನ್ನು ಓಡಾಡಕತ್ತಿತ್ತು. ಒಂದು ರೀತಿ ನೋಡಿದ್ರೆ ಭಯಾನೇ, ಅಷ್ಟು ರೋರಿಂಗ್ ಮಾಡಾಕತ್ತಿತ್ತು ಅದು. ಸೊ ನೋಡ್ಬೋದು, ಅದ್ರ ಮನೆ ಥರ ಮಾಡ್ಯಾರ, ಒಳಗಡೆ ಹೋಗೋದು ಬರೋದು, ಆಮೇಲೆ ಎಲ್ಲರಿಗೂ ನೋಡೋದು, ಗುರಾಯಿಸೋದು ಎಲ್ಲ ಮಾಡಾಕತ್ತಿತ್ತು.
ಒಟ್ಟಿನಲ್ಲಿ ನಮ್ಮ ಅಗಮ್ಯ ಅಂತೂ ಫುಲ್ ಖುಷಿ ಆದ್ಲು ರಿಯಲ್ ಟೈಗರ್ ನೋಡಿ. ಸೊ ನೋಡ್ಬೋದು ಯಾವ ಥರ ಗುರ್ರನ್ನಾತೈತೆ ಅಂತ. ಸೊ ಹೀಗಿತ್ತು.
ನೋಡ್ಬೋದು ಇಲ್ಲಿ ಪೇಂಟ್ ಮಾಡತ್ತಾರ ಆರ್ಟಿಸ್ಟ್ಗಳು. ಸೀದಾ ಆರ್ಟಿಸ್ಟ್.
ಹೆದರ್ತಾಳಂದ್ರೆ ಹೆದರ್ಲಿಲ್ಲ, ಹೋಗ್ಬಿಟ್ಲು. ಇಲ್ಲೇ ಸ್ವಲ್ಪ ಸಣ್ಣದಾಗಿ ರೈಡ್ ಮಾಡ್ಕೊಂಬರ್ತಾರಂದ್ರೆ ಅವ್ರು ಫುಲ್ಲು ಟ್ರಾಫಿಕ್ದಾಗೆ ಹೋಗ್ಬಿಟ್ಟಿದ್ರು. ಲಾಂಗ್ ರೈಡ್ ಮಾಡಿಸ್ಕೊಂಡು ಬಂದರು. So she was very happy. ಹೆದರ್ತಾಳೇನೋ ಅಂದ್ಕೊಂಡ್ವಿ, ಬಟ್ ಹೆದರ್ಲಿಲ್ಲ. She is very brave. ಅದಾದಮೇಲೆ ನೆಕ್ಸ್ಟು ಇದೆಲ್ಲ ಮುಗಿಸ್ಕೊಂಡು ಎಲ್ಲೇ ಹೋಗ್ತೀವಿ, ನಿಮಗೂ ಕರ್ಕೊಂಡು ಹೋಗ್ತೀವಿ, ಬರ್ರಿ.
Agamya, Agamya ಯಾವ್ದು ಬೇಕು? ಸಾಕಾ?
In two hundred meters, turn left onto Service Road.
Agamya ಇಲ್ಲಿ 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 ಪ್ರೆಸ್ Goa Agamya, say hi.
Hi.
Aggu baby, see here.
Almost Pune city ಒಳಗೆ ಈ ಥರ ನಮ್ಮ ಇಂಡಿಯನ್ ಫ್ಲ್ಯಾಗ್ ಹಾಕ್ಯಾರ, ಇಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾವಲ್ಲ. ಸೊ ಅದಕ್ಕೆ ಕ್ಯಾಪ್ಚರ್ ಮಾಡಿದೆ.
Welcome back to my channel. ಎಲ್ಲಿ ಬಂದಿನಿ ನೋಡ್ರಿ ನಾನು. ಎಸ್ ಎಸ್ ಫ್ರೆಂಡ್ಸ್, ಶನಿವಾರ ಶನಿವಾರ ವಾಡ್ ಬಂದೀವಿ. ಸೊ ನೋಡ್ಬೋದು, ಹಾಯ್ ಮಾಡ್ರಿ ಎಲ್ಲಾರು. ಬರ್ರಿ, ಒಳಗೆ ಏನೆಲ್ಲ ಐತಿ ಅಂತ ಕರ್ಕೊಂಡು ಹೋಗ್ತೀವಿ.
ಎಸ್ ಗೈಸ್, ನಿಮ್ಗೆ ಒಳಗಡೆ ಕರ್ಕೊಂಡು ಹೋಗಿ ತೋರಿಸ್ಬೇಕಂದೆ, ಬಟ್ ಅನ್ಫಾರ್ಚುನೇಟ್ಲಿ ಟೈಮ್ ಔಟ್ ಆಗಿತ್ತು. ಸೊ ನಾವು ಹೋಗುವಷ್ಟ್ರಿಗೆ ನಾವೇ ಲಾಸ್ಟ್ ಅನ್ಕೋತೀವಿ, ಎಂಟ್ರಿ ಕ್ಲೋಸ್ ಆಗಿತ್ತು. ನೀವು ಯಾರಾದರೂ ಶನಿವಾರ ವಾಡಕ್ಕೆ ಹೋಗೋರಿದ್ರಂದ್ರೆ ಜಲ್ದಿನೇ ಹೋಗ್ರಿ. ಸೊ ಬೇಜಾರಾಯಿತು, ಏನು ಮಾಡೋಕ್ಕಾಗಲ್ಲ. ಸೊ ಹೊರಗಡೆಯಿಂದಲೇ ನೋಡಿದ್ವಿ. ನೋಡ್ರಿ ಎಷ್ಟು ಚಂದದ ದ್ವಾರ, ಅವಾಗಿನ ಮೇನ್ ಡೋರ್ಸ್ ನೋಡ್ಬೋದು. ನಮ್ಮ ಬಿಜಾಪುರದಾಗೂ ಇದೇ ಥರ ಶೈಲಿ ಐತಲ್ಲ, ಸೊ ಚಂದ ಅನ್ನಿಸ್ತು. ಒಂದು ಕಡೆ ಸೂರ್ಯ, ಒಂದು ಕಡೆ ಚಂದ್ರ, ಅದ್ರದ್ದು ಏನೋ ಹಿಸ್ಟ್ರಿ ಐತಿ. ನಿಮ್ಗೆ ಗೊತ್ತಿತ್ತಂದ್ರೆ ಕಮೆಂಟ್ನಾಗ ಹೇಳ್ರಿ. ಅದಾದಮೇಲೆ ಮೆಮೊರೀಸ್ ಕ್ಲಿಕ್ ಮಾಡ್ಕೊಂಡ್ವಿ. ಅದಾದಮೇಲೆ ಲಾಲ್ ಮಹಲ್ ಹೋದ್ವಿ. ಇದ್ರದ್ದು ಹಿಸ್ಟ್ರಿ ಯಾರಿಗೆಲ್ಲ ಗೊತ್ತೈತಿ ಕಮೆಂಟ್ ಮಾಡಿರಿ. ಅದಾದಮೇಲೆ ಆ ಒಳಗಡೆ ಹೋಗೋಣಂತ, ನೋಡ್ಕೊಂಡು ಬರೋಣಂತ ನಡ್ರಿ. ಶಾಪಿಂಗ್ ಹೋಗುವಾಗ ಆನ್ the way temple ಕಾಣಿಸ್ತು. ಸೊ ಇದೇನೋ ಫೇಮಸ್ ಅಂತ. ಹೊರಗಡೆ ನಿಂತ್ರೂ ಐಡಲ್ ಕಾಣಿಸ್ತೈತಿ, ಒಳಗಡೆ V I P entry fees ಅಂತ ಎಲ್ಲ ಕಡೆ ಬಿಸ್ನೆಸ್ ಫ್ರೆಂಡ್ಸ್. ನೋಡ್ರಿ ಏನು ಮಾಡೋದು, ಎನಿಹೌ ಅವರವರ ಭಕ್ತಿ, ಅವರವರ ನಂಬಿಕೆ. ಅದಾದಮೇಲೆ ನೋಡ್ಬೋದು ಪುಣೆ ನೈಟ್ ವ್ಯೂ ಹಿಂಗಿರುತ್ತೆ, ಚಂದ ಅನ್ನಿಸ್ತು. Totally we enjoyed Pune. So ನೋಡ್ಬೋದು. ಅದಾದಮೇಲೆ next day we are planning to come back to Bijapur.
Agamya ನೋಡಿಲ್ಲ ಅಕ್ಕ? ಏ thank you.
Thank you.
ವೈದು ಅಕ್ಕ, ಬಾಯ್ ಬಾಯ್.
Bye.
Misty,
Bye, Misty. Bye, ದೊಡ್ಡ ಮಮ್ಮಿ.
<laughs>
ದೊಡ್ಡ ಮಮ್ಮಿ. Bye bye.
high five ಮಾಡು. ತೆಗಿಬೇಡ. ಏ
ಒಕ್ಕಟಿ ಪಣ್ಣ ಅಮ್ಮ ನಾ ಫ್ರೆಂಡ್ಶಿಪ್ ಹಾಯ್ ಮಾಡ್ತೀನಿ.
ಹಾ, ಮಾಡ, ಹಾಯ್ ಮಾಡ.
ಹಾಯ್ ಫ್ರೆಂಡ್, ನಾವು ಆರಾಮದ್ದೀವಿ.
ಹಾ
ನಾವು ನಾವು ಆಲ್ಸೋ ಆರಾಮದ್ದೀವಿ.
ಹಾ
ನಾವೆಲ್ಲ ಎಲ್ಲಿ ನೋಡಿದ್ದೀರಿ?
Economy Drive Road.
ಹಾ, ಈಗೆಲ್ಲ ಹೊಂಟಿ ಚಿನ್ನ ನಾವು?
ನಾವು ಹಾಲ್ ಮತ್ತೆ ಹೊಂಟೀವಿ.
ಹಾ, ಯಾರ್ಯಾರು ಹೊಂಟೀವಿ?
ಮತ್ತವ್ರ ಮಮ್ಮಿ ಮತ್ತು ಡ್ಯಾಡನ್ ಪಪ್ಪ ಹೊಂಟೀವಿ ಇಬ್ರು.
ಹ್ಮ್ ಹ್ಮ್ ಡ್ಯಾಡನ್ ಪಪ್ಪ ನಿನಗೇನಾಗ್ಬೇಕು? ಹ್ಮ್
ಅಜ್ಜ ಅನ್ಬೇಕು.
ಅಜ್ಜ.
ಹಾಂ,
ಹ್ಮ್
ಯಾರ್ಯಾರು ಪಪ್ಪ.
ಓಕೆ, ಬಾಯ್ ಮಾಡಿ ಫ್ರೆಂಡ್ಸಿಗೆ.
ಬಾಯ್ ಫ್ರೆಂಡ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರ ಇಲ್ಲ?
Drive Road.
ಅಷ್ಟ ಮಾಡಿ.
ಯಾರು ಸಬ್ಸ್ಕ್ರೈಬ್ ಮಾಡಿ ಅಂದಿದ್ರೆ ಪ್ಲೀಸ್ ಜಲ್ದಿ ಸಬ್ಸ್ಕ್ರೈಬ್ ಮಾಡಪ್ಪ.
ಇಲ್ಲ ಹಚ್ಚಿ ಬಿಡ್ತಾನು.
ಬೆಳ್ಳಿ ದಂಡ ಬೆಳೆಸಿಡಿ ಬೆಳೆಸಿಡಿ.
ಬೆಳಸ್ರಿ, ಚಾನಲ್ ಬೆಳಸ್ರಿ.
ಬೆಳಸ್ರಿ.
ಚಾನಲ್ ಬೆಳೆಸಿಡಿ, ಚಾನಲ್ ಬೆಳೆಸಿಡಿ, ಬೆಳೆಸಿಡಿ.
ಬಾ. ಹಾ, ಕಿಸಿ ಕೊಡು ಅಂದ, ಫ್ಲೈಯಿಂಗ್ ಕಿಸ್.
ನಾ ಹಿಂಗ್ ಮಾಡುದು ಅಲೋನ ಕುಸನೆ ಎಲ್ಲ ತಿನ್ನೋಣ. ತವತ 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 ತವತ. Very good. ಹೇ ಹೇ, ಇನ್ನ ಬಾಳ ಐತ್ ತಮ್ಮಡಿ ಇನ್ನ ಬಲು ಬಬ್ಲು ಬರ್ತಾನೆ ಅಜಯ್ ತುಂಬ ಇದೆಲ್ಲ ಆಟ ಆಡಿ ಬಲೋಣ, ಕುಶನೆ ಎಲ್ಲ ತಿನ್ನೋಣ. ತವತ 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 ತವತ. Very good.
Very good.